ಹಾಯ್ ಫ್ರೆಂಡ್ಸ್, ನಾನು ಇವತ್ತೊಂದು antiquepiece ತೋರಿಸ್ತೀನಿ. ಅದು ನನ್ನ ಮನೆಯಲ್ಲಿ ಇರುವುದು. ಅದರ ಹೆಸರು ರೈಸನ್ನು ಅಳತೆ ಮಾಡೋ ಒಂದು ವಿಧಾನ ಹಳೆ ಕಾಲದಲ್ಲಿ. ಈಗಂತೂ ಗ್ರಾಮ್, ಕೆಜಿ ಅದೆಲ್ಲ ಬಂದಿದೆ. ಹಿಂದಿನ ಕಾಲದ ಅದೆಲ್ಲ ಇರಲಿಲ್ಲ, ಅಲ್ಲಿ ಅಳತೆ ಮಾತ್ರ ಇದ್ದದ್ದು. ಅಳತೆಯನ್ನು ಹೇಗೆ, ರೈಸನ್ನು ಅಳತೆ ಹೇಗೆ ಮಾಡುದು ಅಂದ್ರೆ ನೋಡಿ ಇಲ್ಲಿದೆ. ಇದಕ್ಕೆ ಹೇಳುದು ಕಳಸೆ, ಮತ್ತೆ ಇದಕ್ಕೆ ಹೇಳುದು ಸೇರು, ಮತ್ತೆ ಇದಕ್ಕೆ ಹೇಳುದು ಪಾವು. ಫ್ರೆಂಡ್ಸ್, ಇದು ಕಳಸೆ, ಇದು ಮರದಿಂದ ಮಾಡಿದ್ದು. ಸೇರು ಮತ್ತೆ ಪಾವು ಎರಡು ಸಹ ತಾಮ್ರದಿಂದನೇ ಮಾಡಿದ್ದು. ನೋಡಿ, ಸೈಜಲ್ಲಿ ಮಾತ್ರ ಚಿಕ್ಕ ದೊಡ್ಡ. ನೋಡಿ ಫ್ರೆಂಡ್ಸ್, ಇದು ಇದರಲ್ಲಿ ರೈಸ್ ಹಾಕುವಾಗ ಇದಕ್ಕೆ 4 ಪಾವು ಹಾಕಿದ್ರೆ ಇದು ಒಂದು ಸೇರಾಗ್ತದೆ. ಅಂದ್ರೆ ಎಕ್ಸಾಂಪಲ್, ಇದರಲ್ಲಿ 4 ಸಲ ರೈಸ್ ಅನ್ನು ಹಾಕಿದ್ರೆ ಇದು ಫುಲ್ ಆಗ್ತದೆ. ಫ್ರೆಂಡ್ಸ್, 4 ಪಾವು ಅಂದ್ರೆ ಒಂದು ಸೇರು. ಫ್ರೆಂಡ್ಸ್, 14 ಸೇರಂದ್ರೆ ಒಂದು ಕಳಸೆ. ಅಂದ್ರೆ ಇದರಲ್ಲಿ 14 ಸಲ ರೈಸ್ ಅನ್ನು ಹಾಕಿದ್ರೆ ಇದು ಫುಲ್ ಆಗ್ತದೆ. ಫ್ರೆಂಡ್ಸ್, 42 ಸೇರು ಅಂದ್ರೆ 3 ಕಳಸೆ, ಅಂದ್ರೆ ಒಂದು ಮುಡಿ. ಒಂದು ಮುಡಿ ಅಂದ್ರೆ ಮೊದಲಿನ ಕಾಲದಲ್ಲೆಲ್ಲ ಗೋಣಿ ಎಲ್ಲ ಇರಲಿಲ್ಲ, ಅದಕ್ಕೆ ಇದು ಬೈಹುಲ್ಲು ಉಂಟಲ್ಲ, ಅದರನ್ನು ಒಂದು ಪ್ಯಾಕಿಂಗ್ ತರ ಯೂಸ್ ಮಾಡ್ತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ದದ್ದು ಮುಡಿ ಅಂತ. 3 ಕಳಸೆ ಅಂದ್ರೆ ಒಂದು ಮುಡಿ. ಮತ್ತೆ ನಮಗೆಲ್ಲರೂ ಈ ತರ ಕಳಸೆ ಮತ್ತೆ ನಾನು ಹೇಳಿದಲ್ಲ ಬೈಹುಲ್ಲಿನ ಒಂದು ಎಂತ ಪ್ಯಾಕಿಂಗ್ ಮಾಡಿ ತಕೊಂಡು ಹೋಗ್ತಾರಲ್ಲ, ಹಾಗೆಲ್ಲ ಕಂಡ್ರೆ ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೆಲ್ಲ ಆಗ್ಬೋದು ಒಂದು ಮುಡಿ ಅಂದ್ರೆ ಎಷ್ಟು ಕೆಜಿ ಮತ್ತೆ ಎಷ್ಟು ಗ್ರಾಮ್ ಆಗ್ಬೋದು, ಗ್ರಾಮ್ ಅಲ್ಲ ಕೆಜಿ ಎಷ್ಟಾಗಿರ್ಬೋದು ಅಂತ. ಒಂದು ಮುಡಿ ಅಂದ್ರೆ 39 ಕೆಜಿ, ಮತ್ತೆ ಒಂದು ಕಳಸೆ ಅಂದ್ರೆ 13 ಕೆಜಿ. ಫ್ರೆಂಡ್ಸ್, ಅಂದಾಜಿ 1 ಕ್ವಿಂಟಾಲ್ ಅಂದ್ರೆ 2.5 ಮುಡಿ, ಅಂದ್ರೆ 7.5 ಕಳಸೆ ಆಗ್ತದೆ. ಫ್ರೆಂಡ್ಸ್, ಇವತ್ತಿನೊಂದು ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ. ಬಾಯ್. ಇದರ ಮನೆಗೆ ತಗೊಂಡು.